ಅವಕಾಶಕ್ಕಾಗಿ ಸಾವಣ್ಣ ಪ್ರಕಾಶನದ ಜಮೀಲ್ ಸರ್ ದಂಪತಿಗಳಿಗೆ ಧನ್ಯವಾದಗಳನ್ನ ಅರ್ಪಿಸಿ ನಿಮ್ಮೆಲ್ಲರ ಅಪ್ಪಣೆಯನ್ನು ಬೇಡ್ತಾ ಇದೊಂದು ಸಣ್ಣ ಪ್ರಸ್ತುತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಓಂ ಶ್ರೀ ಗಣೇಶಾಯ ನಮಃ, ಶ್ರೀ ವಾಗ್ದೇವ್ಯೈ ನಮಃ, ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ, ಸರ್ವವಿಘ್ನೋಪಶಾಂತಯೇ. ಅಮಲ ಕಮಲಾದಿವಾಸಿನಿ ಮನಸೋ ವೈಮಲ್ಯದಾಯಿನಿ ಮನೋಜ್ಞೆ ಮಾನಸ ಸುಂದರಗಾತ್ರೆ ಸುಶೀಲೆ ತವ ಚರಣಾಂಬುರೋಹಂ ನಮಾಮಿ ಸದಾ, ನಮಾಮಿ ಸದಾ. ನಮಸ್ತೆ ಶ್ರೀಪಾದರಾಜಾಯ, ನಮಸ್ತೆ ವ್ಯಾಸಯೋಗಿನೇ, ನಮಃ ಪುರಂದರಾರ್ಯಾಯ ವಿಜಯಾರ್ಯಾಯ ತೇ ನಮಃ. ಮನ್ಮನೋಭೀಷ್ಟದಾತಾರಂ ಸರ್ವಾಭೀಷ್ಟಫಲಪ್ರದಂ ಪುರಂದರಂ ಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ, ದಾಸಶ್ರೇಷ್ಠಂ ದಯಾನಿಧಿಂ. ಸಿದ್ಧಿವಿನಾಯಕನೇ ಗಜಮುಖನೇ ಗಣಗಳ ರಾಜನೇ ಗಿರಿಜಾತನಯನೇ, ಗಣಗಳ ರಾಜನೇ ಗಿರಿಜಾತನಯನೇ ಸಿದ್ಧಿವಿನಾಯಕನೇ ಗಜಮುಖನೇ ಗಣಗಳ ರಾಜನೇ ಗಿರಿಜಾತನಯನೇ, ಗಣಗಳ ರಾಜನೇ ಗಿರಿಜಾತನಯನೇ ಸಿದ್ಧಿ ವಿನಾಯಕನೇ ಗಜಮುಖನೇ ಗಜಮುಖನೇ ಗಜಮುಖನೇ.
ಸುರಗಣ ನರಾದಿ ಸೇವಿತನೇ, ವರಗುರು ವ್ಯಾಸಾದಿ ಮುನಿಜನ ವಂದಿತನೇ, ಸುರಗಣ ನರಾದಿ ಸೇವಿತನೇ, ವರಗುರು ವ್ಯಾಸಾದಿ ಮುನಿಜನ ವಂದಿತನೇ, ಸಿದ್ಧಿ ಬುದ್ಧಿ ಸಹಿತ ಆ ಸಿದ್ಧಿ ಬುದ್ಧಿ ಸಹಿತ ಸಿದ್ಧಿ ವಿನಾಯಕನೇ, ಸಿದ್ಧಿ ಬುದ್ಧಿ ಸಹಿತ ಸಿದ್ಧಿ ವಿನಾಯಕನೇ, ಶ್ರೀಕಂಠ ಸುಕುಮಾರ ಶ್ರೀರಂಗವರದನೆ, ಶ್ರೀಕಂಠ ಸುಕುಮಾರ ಶ್ರೀರಂಗವರದನೆ, ಸಿದ್ಧಿ ವಿನಾಯಕನೇ, ಗಜಮುಖನೇ ಗಜಮುಖನೇ ಗಜಮುಖನೇ. ಕಥಾರವಿಂದಕ್ಕೆ ಗೋವಿಂದ. ಬಹಳಷ್ಟು ಜನ ಈಗಾಗಲೇ ಸಾವಣ್ಣ ಪ್ರಕಾಶನದ ಅಡಿಯಲ್ಲಿ ಇಂಥದ್ದೊಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ರಿಂದ ನನ್ನೊಂದಿಗೆ ನೀವೆಲ್ಲ ಇದ್ದು ಕಥಾರವಿಂದಕ್ಕೆ ಗೋವಿಂದ ಅಂತ ಹೇಳುವಂತಾಗಿರತಕ್ಕಂಥದ್ದು ನನ್ನ ಧನ್ಯತೆ ಅಂತ ಭಾವಿಸ್ತಾ, ಇಂದಿನ ದಿನ ಬಿಡುಗಡೆ ಆಗ್ಲಿಕ್ಕಿರ್ತಕ್ಕಂತಹ ಮಹಾಭಾರತದ ಹೃದಯಾಂತರಾಳದ ಹೃದಯ ಭಾಗದಲ್ಲಿರ್ತಕ್ಕಂಥ ಕುರುಕ್ಷೇತ್ರದ ಕಥಾನಕದ ಯುದ್ಧದ ಕಥಾನಕದ ಬಗ್ಗೆ ಒಂದಿಷ್ಟು ಚಿಂತನೆಯನ್ನು ಮಾಡುವಂತಹ ಕೆಲಸವನ್ನು ನಿಮ್ಮ ಮುಂದೆ ನಾನು ಮಾಡ್ತೇನೆ ಅಂತ ಹೇಳ್ತಾ, ಪ್ರಾಜ್ಞವರೇಣ್ಯರು ಏನು ಅಪ್ಪಣೆಯನ್ನು ಕೊಡಿಸ್ತಾರೆ ಅಂತ ಹೇಳಿದ್ರೆ, ವಿಶ್ವ ಸಾಹಿತ್ಯದಲ್ಲಿ ಮಹಾಭಾರತದಂತಹ ಒಂದು ಬೃಹತ್ತಾಗಿರ್ತಕ್ಕಂಥ ಗ್ರಂಥ ಬಂದಿಲ್ಲ ಅಂತ ಪ್ರಾಜ್ಞವರೇಣ್ಯರು ಅಭಿಮತವನ್ನು ವ್ಯಕ್ತಪಡಿಸ್ತಾರೆ. ಗ್ರೀಕರಿಗೆ ಈಲಿಯಟ್ ಮತ್ತು ಒಡಿಸಿ ಅಂತಕ್ಕಂತಹ ಗ್ರಂಥಗಳು ನಮಗೆ ಹೇಗೆ ಮಹಾಭಾರತ ಮತ್ತು ರಾಮಾಯಣದ ಗ್ರಂಥಗಳು ಆ ತೆರನಾಗಿ ಅವರಿಗೆ ಇರ್ತಕ್ಕಂತಹ ಗ್ರಂಥಗಳು, ಆ ಗ್ರಂಥಗಳನ್ನು ಎರಡನ್ನೂ ಒಟ್ಟಿಗೆ ಸೇರಿಸಿದರೆ ಈ ಮಹಾಭಾರತದ ಎಂಟು ಭಾಗಗಳಲ್ಲಿ ಕೇವಲ ಒಂದು ಭಾಗ ಆಗ್ತದೆ ಅಂತ ಪ್ರಾಜ್ಞವರೇಣ್ಯರು ಲೆಕ್ಕಾಚಾರವನ್ನು ಹಾಕ್ತಾರೆ. ಅಂದರೆ ಮಹಾಭಾರತದ ಕಿಲಭಾಗದಲ್ಲಿರಬಹುದಾಗಿರ್ತಕ್ಕಂಥ ಹರಿವಂಶವನ್ನು ಒಳಗೊಂಡ ಹಾಗೆ ಸುಮಾರು ಐದು ಲಕ್ಷ ಶ್ಲೋಕಗಳನ್ನು ಹೊಂದಿರತಕ್ಕಂತಹ ಬಹಳ ವಿಶೇಷವಾಗಿರ್ತಕ್ಕಂತಹ ಗ್ರಂಥವನ್ನು ಜಗತ್ತಿಗೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಪುಣ್ಯ ಭೂಮಿ ಭರತ ಭೂಮಿ. ಅಂತಹ ವಿಶೇಷವಾಗಿರ್ತಕ್ಕಂತಹ ಗ್ರಂಥ ಈ ಮಹಾಭಾರತದ ಗ್ರಂಥ ಅಂತ ಹೇಳಿ ಅಭಿಪ್ರಾಯವನ್ನು ಸಾಧುವರೇಣ್ಯರು, ಹಿರಿಯರಾಗಿರ್ತಕ್ಕಂಥವರು ಅಭಿಪ್ರಾಯವನ್ನು ಪಡ್ತಾರೆ. ಮಹಾಭಾರತದ ಕಥೆಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ದಾಸವರೇಣ್ಯರು ಹೇಳ್ತಾರೆ, ಹಲವಾರು ಕತೆಗಳ ಸಂಗಮವಾಗಿರ್ತಕ್ಕಂಥದ್ದು ಈ ಮಹಾಭಾರತ ಅಂತಕ್ಕಂಥ ವಿಶೇಷವಾಗಿರ್ತಕ್ಕಂತಹ ಕೃತಿ. ದಾಸವರೇಣ್ಯರು ಹೇಳ್ತಾರೆ ಅಂದರೆ ಕತೆಗಳ ಮುಖಾಂತರವಾಗಿ ಜನರನ್ನ, ಮೌಲ್ಯವನ್ನ ಸಮಾಜದಲ್ಲಿ ಬಿತ್ತುವಂಥ ವಿಶೇಷವಾಗಿರ್ತಕ್ಕಂಥ ಕೆಲಸವನ್ನು ಮಾಡುವಂತಹ ಎಲ್ಲ ಹಲವಾರು ಕೃತಿಗಳಲ್ಲಿ ಈ ಮಹಾಭಾರತ ಅಂತಕ್ಕಂಥದ್ದು ಪರ್ವತೋಪಮವಾಗಿರ್ತಕ್ಕಂಥದ್ದು ಅಂತ ಅಂತ ವಿಶೇಷವಾಗಿರ್ತಕ್ಕಂತಹದ್ದು. ಪುರಂದರದಾಸರು ಹೇಳ್ತಾರೆ, ಕಥಾ ಶ್ರವಣ ಮಾಡೋ ಹರಿ ಕಥಾ ಶ್ರವಣ ಮಾಡೋ, ಕಥಾ ಶ್ರವಣ ಮಾಡೋ ಹರಿ ಕಥಾ ಶ್ರವಣ ಮಾಡೋ, ಪಥವೈಕುಂಠಕ್ಕೆ ಇದು ನೋಡೋ, ಪಥವೈಕುಂಠಕ್ಕೆ ಇದು ನೋಡೋ, ಕಥಾ ಶ್ರವಣ ಮಾಡೋ. ಜ್ಞಾನ ಬಕುತಿ ವೈರಾಗ್ಯ ವೀವನಮ ಆನಂದ ತೀರ್ಥರ ಪಾಡೋ ಪಾಡೋ, ಜ್ಞಾನ ಬಕುತಿ ವೈರಾಗ್ಯ ವೀವನಮ ಆನಂದ ತೀರ್ಥರ ಪಾಡೋ ಪಾಡೋ, ಕಥಾ ಶ್ರವಣ ಮಾಡೋ ಹರಿ ಕಥಾ ಶ್ರವಣ ಮಾಡೋ. ಕಥೆಯನ್ನ ಶ್ರವಣ ಮಾಡುವುದರಿಂದ ನಮಗೆ ಏನು ಪ್ರಯೋಜನ? ಹಲವಾರು ಕಥೆಗಳ ಸಹಸ್ರಾರು ಸಹಸ್ರಾರು ಪುಣ್ಯತಮವಾಗಿರ್ತಕ್ಕಂಥ ಕಥೆಗಳನ್ನು ಒಳಗೊಂಡಿರ್ತಕ್ಕಂತಹ ಈ ಮಹಾಭಾರತದ ಕಥೆಯ ಬಗ್ಗೆ ಹೇಳುವಾಗ ಕಥೆಗಳನ್ನು ಕೇಳುವುದರಿಂದ ಏನು ಲಾಭ ಅಂತ ಹೇಳಿದರೆ ದಾಸವರೇಣ್ಯರು ಹೇಳ್ತಾರೆ, ಜ್ಞಾನ ಬಕುತಿ ಮತ್ತು ವೈರಾಗ್ಯದ ಪಥವನ್ನು ನಮಗೆ ಹಿಡಿಸ್ತಕ್ಕಂತಹ ವಿಶೇಷವಾಗಿರ್ತಕ್ಕಂಥದ್ದು ಈ ಗ್ರಂಥಗಳು, ಕಥೆಗಳು ಅಂತ ಹೇಳ್ತಾರೆ. ಹಾಗಾಗಿ ನಾವು ಕಥಾಶ್ರವಣವನ್ನು ಮಾಡಬೇಕು ಅಂತ ಪ್ರಾಜ್ಞವರೇಣ್ಯರ ಅಪ್ಪಣೆ ಕೊಡಿಸುವಾಗ ಇಂದಿನ ದಿನ ಮಹಾಭಾರತ ಅಂತೂ ಬಹಳ ವಿಶೇಷವಾಗಿರ್ತಕ್ಕಂಥ ಕಥಾಭಾಗ. ಮಹಾಭಾರತದಲ್ಲಿ ಹದಿನೆಂಟು ಅಂತಕ್ಕಂಥ ಒಂದು ಸಂಖ್ಯೆಗೆ ಬಹಳ ವಿಶೇಷವಾಗಿರ್ತಕ್ಕಂತಹ ಸ್ಥಾನ ಇದೆ. ಹದಿನೆಂಟು ದಿನಗಳ ಕಾಲ, ಹದಿನೆಂಟು ಅಂತಕ್ಕಂಥದ್ದು ಭಾರತೀಯ ಪರಂಪರೆಯಲ್ಲಿಯೇ ಬಹಳ ವಿಶೇಷವಾಗಿರ್ತಕ್ಕಂಥ ಸ್ಥಾನ. ಯಾಕೆಂದರೆ ಪುರಾಣಗಳು ನಮ್ಮಲ್ಲಿರ್ತಕ್ಕಂಥದ್ದು ಹದಿನೆಂಟು, ಉಪಪುರಾಣಗಳು ಹದಿನೆಂಟು, ಮಹಾಭಾರತದಲ್ಲಿ ಬರುವಂತಹ ಪರ್ವಗಳು ಹದಿನೆಂಟು. ಅದರಲ್ಲಿಯೂ ಕೂಡ ಮಹಾಭಾರತದ ಹೃದಯ ಭಾಗದಲ್ಲಿ ಬರುವಂತಹ ಇವತ್ತು ಬಿಡುಗಡೆ ಆಗ್ಲಿಕ್ಕಿರ್ತಕ್ಕಂಥ ಕುರುಕ್ಷೇತ್ರದಲ್ಲಿ ನಡೀತಕ್ಕಂಥ ಆ ಕುರುಕ್ಷೇತ್ರದ ಮಹಾಯುದ್ಧದ ದಿನಗಳು ಹದಿನೆಂಟು ದಿನಗಳು ನಡೀತಕ್ಕಂಥದ್ದು. ಆ ಹದಿನೆಂಟು ದಿನಗಳ ಮಧ್ಯದಲ್ಲಿ ಭಗವಂತ ಜಗತ್ತಿಗೆ ಬೋಧಪ್ರದವಾಗಿರ್ತಕ್ಕಂತಹ ಏನು ಜೀವನಕ್ಕೆ ಆದರ್ಶಪ್ರಾಯವಾಗಿರ್ತಕ್ಕಂಥ ಪಾಠವನ್ನು ಗೀತೆಯ ಮುಖಾಂತರ ಕೊಟ್ಟನು. ಆ ಗೀತೆಯಲ್ಲಿರ್ತಕ್ಕಂಥ ಅಧ್ಯಾಯಗಳು ಕೂಡ ಹದಿನೆಂಟು ಅಂತ ಪ್ರಾಜ್ಞವರೇಣ್ಯರು ವ್ಯಕ್ತಪಡಿಸ್ತಾರೆ. ಹಾಗಾದರೆ ಈ ಹದಿನೆಂಟರ ವಿಶೇಷತೆ ಏನು ಅಂತ ಕೇಳಿದರೆ, ನವಮಾಸ ತಾಯಿಯ ಗರ್ಭದಲ್ಲಿದ್ದು ಶಿಶುವೊಂದು ಹೊರಗಡೆ ಬರ್ತದೆ. ತನ್ನ ಜೀವನವನ್ನು ನವರಸಗಳಿಂದ ರೂಪಿಸಿಕೊಳ್ಳುವುದಕ್ಕೆ ಬೇಕಾಗಿ ಭಗವಂತನ ಕೃಪಾಕಟಾಕ್ಷದಿಂದ ನವವಿಧ ಭಕ್ತಿಗಳಿಂದ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ ಇಲ್ಲಿರ್ತಕ್ಕಂಥ ನವದ್ವಾರಗಳನ್ನು, ಈ ತನುವಿಗೆ ನವದ್ವಾರಗಳು ಅಂತ ಏನು ಗುರುತಿಸಿದ್ದಾರೋ ಆ ನವದ್ವಾರಗಳನ್ನು ಬಕ್ ಭದ್ರಪಡಿಸಿಕೊಂಡು ಒಂದು ವಿಶೇಷವಾಗಿರ್ತಕ್ಕಂತಹ ಸಾಧನೆಯನ್ನು ಮಾಡಿ ಜೀವನವನ್ನು ಉಜ್ಜೀವನದತ್ತ ಕೊಂಡೊಯ್ಯುವಂತಹ ಒಂದು ವಿಶೇಷವಾಗಿರ್ತಕ್ಕಂಥದ್ರಿಂದ, ಆದ್ದರಿಂದ ಈ ಒಂಬತ್ತು ಕೇವಲ ಒಂದು ಒಂಬತ್ತು ಸಾಕಾಗುವುದಿಲ್ಲ, ಎರಡು ಒಂಬತ್ತು ಬೇಕು ಈ ಜೀವಕ್ಕೆ ಬೇಕು ಅಂತಕ್ಕಂತಹ ಕಾರಣಕ್ಕಾಗಿ ಹದಿನೆಂಟ ಆಗಿ ಈ ಎಲ್ಲ ಹದಿನೆಂಟರಲ್ಲಿ ಅಂದರೆ ಎರಡು ಒಂಬತ್ತನ್ನು ಒಳಪಡಿಸಿಕೊಂಡು ಈ ರೀತಿಯಾಗಿ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪಾಠಗಳನ್ನು ಇವುಗಳು ಕೊಡ್ತಾ ಹೋಗ್ತದೆ. ಕರ್ನಾಟಕ ಭಾರತ ಕನ್ನಡಕ್ಕಂತೂ ಅದು ವಿಶೇಷವಾಗಿ ಸಂಸ್ಕೃತದಲ್ಲಿ ಇರ್ತಕ್ಕಂಥದ್ದನ್ನು ಈ ಮಹಾಭಾರತಕ್ಕಿರ್ತಕ್ಕಂಥ ಏನು ಒಂದು ಪಥ ಇದೆಯೋ, ಪುರಾಣದ ಪಥ ಇದೆಯೋ, ಬಹಳ ದುರ್ಗಮವಾಗಿರ್ತಕ್ಕಂಥ ಪಥ ಸಂಸ್ಕೃತದಲ್ಲಿ ಇರ್ತಕ್ಕಂಥದ್ದು. ಸಾಕಷ್ಟು ಜನರಿಗೆ ಅದನ್ನು ಅರ್ಥೈಸಿಕೊಳ್ಳುವುದು ಕೂಡ ಬಹಳ ಕಷ್ಟವಾಗಿರ್ತಕ್ಕಂಥದ್ದು. ಸಂಸ್ಕೃತ ಬಲ್ಲವರು ಕೂಡ ಅದರಲ್ಲಿರಬಹುದಾದ ತತ್ವ ಮತ್ತು ಜಿಜ್ಞಾಸೆಗಳನ್ನು ತಿಳಿದುಕೊಳ್ಳುವುದಕ್ಕೆ ಬಹಳ ಪ್ರಾ ಕಷ್ಟವನ್ನು ತ್ರಾಸವನ್ನು ಪಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕನ್ನಡಕ್ಕೆ ಆ ಮಹಾಭಾರತವನ್ನು ಕೊಡುವುದಕ್ಕೆ ಸಾಕಷ್ಟು ಜನ ಪ್ರಯತ್ನವನ್ನು ಮಾಡಿದ್ದಾರೆ. ಪ್ರೌಢ ಚಂಪು ಚಂಪು ಕಾವ್ಯದಲ್ಲಿ ಇರಬಹುದಾಗಿರ್ತಕ್ಕಂತಹ ಪಂಪ ಭಾರತ ಕೂಡ ಹೇಗೆ ಅಂದರೆ ಒಂದು ದೊಡ್ಡದಾಗಿರ್ತಕ್ಕಂಥ ಕಲ್ಲು ಸಕ್ಕರೆಯನ್ನು ತೆಗೆದುಕೊಂಡು ಅದನ್ನು ಹಲ್ಲಿಲ್ಲದವರ ಕೈಯಲ್ಲಿ ಕೊಟ್ಟು ಅಪ್ಪ ಇದನ್ನು ತಿನ್ನು ಅಂತ ಹೇಳಿದಾಗ ಒಂದು ಕಲ್ಲನ್ನು ಹುಡುಕಲಿಕ್ಕೆ ಆತ ಪ್ರಯತ್ನ ಮಾಡ್ತಾನೆ. ಯಾಕೆಂದರೆ ಅದರ ಸವಿಯನ್ನು ತಿನ್ನಬೇಕು ಅಂತಕ್ಕಂಥ ಒಂದು ಇಂಗಿತ ಮನಸ್ಸಿನಲ್ಲಿದ್ದರೂ ಕೂಡ ಅದನ್ನು ತಿನ್ನುವುದಕ್ಕೆ ಬೇಕಾಗಿ ಅದನ್ನು ಪುಡಿ ಮಾಡುವುದಕ್ಕೆ ಪಂಡಿತರನ್ನೇ ಆಶ್ರಯಿಸಬೇಕಾಗ್ತದೆ ನಾವು ಪಂಪ ಭಾರತವನ್ನು ಓದುವಾಗ. ಆ ನಂತರದಲ್ಲಿ ಕರ್ನಾಟಕ ಭಾರತ ಕಥಾಮಂಜರಿಯ ಮುಖೇನವಾಗಿ ಏನು ಈ ಭಾರತ ಕಥೆಯನ್ನು ಕನ್ನಡೀಕರಿಸುವುದಕ್ಕೆ ಹ ನಡುಗನ್ನಡದಲ್ಲಿ ಬಂದಿರತಕ್ಕಂಥ ಕರ್ನಾಟಕ ಭಾರತ ಕಥಾಮಂಜರಿಯಲ್ಲಿ ಮಹಾಭಾರತ ಕಥೆಯ ಕುರಿತಾಗಿ ಗದುಗಿನ ವ್ಯಾಸ ಕುಮಾರವ್ಯಾಸ ಕವಿ ಹೇಳ್ತಾನೆ, ಅರಸುಗಳಿಗಿದು ವೇದ ಪರಮವೇದದ ಸಾರ, ಅರಸುಗಳಿಗಿದು ವೀರ ಪರಮವೇದದ ಸಾರ, ಯೋಗೀಶ್ವರನ ತತ್ವ ವಿಚಾರ, ಮಂತ್ರಿ ಜನಕ್ಕೆ ಬುದ್ಧಿಗುಣ ವಿರಹಿಗಳ ಶೃಂಗಾರ, ವಿದ್ಯಾ ಪರಿಣತರ ಅಲಂಕಾರ, ಕಾವ್ಯಕ್ಕೆ ಗುರು ಈ ಭಾರತ. ಅಂತಹ ವಿಶೇಷವಾಗಿರ್ತಕ್ಕಂತಹ ಮಹಾಭಾರತದಲ್ಲಿ ಹೃದಯ ಭಾಗದಲ್ಲಿ ಬರ್ತಕ್ಕಂಥದ್ದು ಅಂತ ನಾನು ಯಾಕೆ ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ ಅಂದರೆ, ಆ ಹದಿನೆಂಟು ಹದ್ ಅಧ್ಯಾಯಗಳಲ್ಲಿ ಚಾಚಿಕೊಂಡಿರಬಹುದಾಗಿರ್ತಕ್ಕಂಥ ಮಹಾಭಾರತದ ಕಥೆಗಳಲ್ಲಿ ಪ್ರಾರಂಭದ ನಾಲ್ಕು ಪರ್ವಗಳು, ಆ ನಂತರದಲ್ಲಿ ಬರ್ತಕ್ಕಂಥ ನಾಲ್ಕು ಪರ್ವಗಳನ್ನು ಬಿಟ್ಟು ಉದ್ಯೋಗ ಪರ್ವದಿಂದ ಆರಂಭಗೊಂಡಿರ್ತಕ್ಕಂತಹ ಹತ್ತು ಪರ್ವಗಳಲ್ಲಿ ಆ ಮಹಾಭಾರತದ ಈ ಕುರುಕ್ಷೇತ್ರದ ಯುದ್ಧವನ್ನು ಬಹಳ ವಿಸ್ತಾರವಾಗಿ ಮಹಾಭಾರತದಲ್ಲಿ ತಿಳಿಸ್ತಾ ಹೋಗ್ತಾರೆ. ನಮಗೆ ನೋಡುವುದಕ್ಕೆ ಮೇಲ್ನೋಟಕ್ಕೆ ಅದು ಒಂದು ಯುದ್ಧದ ಕತೆ ಅಂತ ಕಾಣಿಸ್ತದೆ. ಆದರೆ ಬದುಕಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯಾಗಿರ್ತಕ್ಕಂಥ ನೀತಿಯನ್ನು, ಧರ್ಮವನ್ನು ಏನು ಜೀವನದಲ್ಲಿ ನಾವು ಅಳವಡಿಸಿಕೊಂಡು ಹೋಗಬೇಕು, ಆ ಮೌಲ್ಯಗಳನ್ನೆಲ್ಲವನ್ನ ಬಿತ್ತುವಂಥ ಒಂದು ವಿಶೇಷವಾಗಿರ್ತಕ್ಕಂಥ ಕಥಾನಕವಾಗಿ ನಮಗದು ಕಾಣಿಸ್ತದೆ. ಒಂದು ಉದಾಹರಣೆಯಾಗಿ ಕುರುಕ್ಷೇತ್ರದಲ್ಲಿ ಬರ್ತಕ್ಕಂಥ ಎರಡು ಸಣ್ಣ ಪ್ರಸಂಗಗಳನ್ನು ನಿಮ್ಮ ಮುಂದೆ ಇಟ್ಟು ನನ್ನ ಪ್ರಸ್ತುತಿಯನ್ನು ನಾನು ಮುಗಿಸ್ತೇನೆ. ಕುರುಕ್ಷೇತ್ರದ ಪ್ರಾರಂಭದ ದಿನ ಹೇಗೆ ನಾವು ವ್ಯವಹರಿಸಬೇಕು, ಎಂತೆಂಥವರಲ್ಲಿ ಯಾವ ರೀತಿಯಾಗಿ ವ್ಯವಹರಿಸಬೇಕು ಅಂತಕ್ಕಂಥದ್ದನ್ನು ತೋರಿಸಿಕೊಡ್ತಕ್ಕಂತಹ ಧರ್ಮರಾಯನ ಒಂದು ನಡೆ. ವಿರೋಧಿ ಬಣದಲ್ಲಿರ್ತಕ್ಕಂಥವರು ದುರ್ಯೋಧನಾದಿಗಳು, ಕೌರವಾದಿಗಳು ಆ ಆ ಕಡೆಯಲ್ಲಿದ್ದಾರೆ. ಇನ್ನೇನು ಯುದ್ಧ ಪ್ರಾರಂಭವಾಗಬೇಕು, ಬೆಳಗಾಗಿದೆ. ಆ ಸಂದರ್ಭದಲ್ಲಿ ತನ್ನ ಶಸ್ತ್ರಾಸ್ತ್ರಗಳನ್ನು ಬದಿಗಿರಿಸಿ ಧರ್ಮರಾಯ ನೇರವಾಗಿ ನಡೆದುಕೊಂಡು ಹೋಗ್ತಾನಂತೆ. ಎಲ್ಲಿಗೆ ಹೋಗ್ತಾನೆ ಅಂತಂದರೆ ತನ್ನ ಅಜ್ಜನಾಗಿರ್ತಕ್ಕಂಥ, ತಾತನಾಗಿರ್ತಕ್ಕಂಥ ಭೀಷ್ಮನ ಬಳಿಯಲ್ಲಿ ಹೋಗ್ತಾನೆ. ಯುದ್ಧದಲ್ಲಿ ಎದುರ ಅಭಿಮುಖವಾಗಿ ನಿಂತು ಕಾದಾಡಬೇಕು. ಆದರೆ ಕಾದಾಡುವುದಕ್ಕೆ ಮುನ್ನ ಹೋಗಿ ಆ ತನ್ನ ತಾತನಾಗಿರ್ತಕ್ಕಂಥ ಭೀಷ್ಮರಲ್ಲಿ ಭಕ್ತಿಯಿಂದ ನಮಸ್ಕರಿಸಿ ವಿನಮ್ರವಾಗಿ ಶುದ್ಧಾಂತಃಕರಣದಿಂದ ಅವರಿಗೆ ನಮಿಸಿ ಕೇಳ್ತಾನಂತೆ, ಇಂಥದ್ದೊಂದು ಕಾರ್ಯ ಕಾರ್ಯಕ್ಕೆ ಸಂಕಲ್ಪವನ್ನು ಮಾಡಿ ಮುಂದಾಗಿದ್ದೇನೆ, ನನಗೆ ಆಶೀರ್ವಾದ ಮಾಡಬೇಕು, ಸಲಹೆಯನ್ನು ನೋಡಬೇಕು ಅಂತ ಕೇಳ್ಕೊಳ್ತಾನೆ. ನೋಡಿ, ಗುರುಗಳಿಗೆ ಹಿರಿಯ, ಅದಕ್ಕೆ ಹೇಳ್ತಾರೆ ಸರ್ವಜ್ಞ ಕವಿಗಳು, ಗುರುಗಳಿಗೆ ಹಿರಿಯರಿಗೆ ಶಿರಬಾಗಿ ಎರಗಿದರೆ, ಗುರುಗಳಿಗೆ ಹಿರಿಯರಿಗೆ ಶಿರಬಾಗಿ ಎರಗಿದರೆ, ನರಸುರರು ಒಲಿದು ನರಸುರರು ಒಲಿದು ಸಿರಿ ಸುರಿದು ಕೈಲಾಸ ಕರತಲ ಮಲಕ ಸರ್ವಜ್ಞ. ಆ ಆ ಕೌರವಾದಿಗಳಿಗೆ ಹಿರಿಯರಾಗಿರ್ತಕ್ಕಂತಹ ಭೀಷ್ಮರ ಬಳಿಯಲ್ಲಿ ಹೋಗಿ ನೋಡಿ, ವಿರೋಧವಾಗಿ ಕಾದಾಡಬೇಕು. ಆ ಹೋಗಿ ನನಗೆ ಶುದ್ಧಾಂತಃಕರಣದಿಂದ ಆಶೀರ್ವಾದವನ್ನು ಅದು ಯುಧಿಷ್ಠಿರ ಬೇಡ್ತಾನಂತೆ. ಅಲ್ಲಿರ್ತಕ್ಕಂಥವರೆಲ್ಲ ಈತ ಬಂದು ಇನ್ನೇನೋ ಸಂಧಾನಕ್ಕಾಗಿ ಬಂದಿದ್ದಾನೆ, ಶಾಂತಿಯನ್ನು ಘೋಷಿಸಬೇಕು ಅಂತ ಬಂದಿದ್ದಾನೆ ತಂದುಕೊಳ್ಳುವಷ್ಟರಲ್ಲಿ ಈ ರೀತಿಯಾಗಿ ಆಶೀರ್ವಾದವನ್ನು ಪಡೆದು ಅಲ್ಲಿಂದ ಬರ್ತಾನಂತೆ. ಪರೋಕ್ಷವಾಗಿ ಯುಧಿಷ್ಠಿರನ ನಡೆಗಳನ್ನು ನಾವು ನೋಡ್ತಾ ಹೋಗಬಹುದಾದರೆ, ದರ್ ದುರ್ಯೋಧನನ ನಡೆಯನ್ನು ನೋಡ್ತಾ ಹೋಗುವುದಾದರೆ, ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಕೂಡ ತನ್ನೊಂದಿಗೆ ಇದ್ದು ಕಾದಾಡಬಹುದಾಗಿರ್ತಕ್ಕಂಥ, ತನಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ಎಲ್ಲರನ್ನ ಸಂಶಯದಿಂದ ನೋಡ್ತಾ ಹೋಗ್ತಾನೆ. ನಾಲ್ಕನೆಯ ದಿನ ಆಗಿರ್ತದೆ. ನಾಲ್ಕನೆಯ ದಿನದಲ್ಲೇ ತನ್ನ ಕೆಲವು ತಮ್ಮಂದಿರನ್ನ ದುರ್ಯೋಧನ ಕಳೆದುಕೊಂಡಿರ್ತಾನೆ. ಕಳೆದುಕೊಂಡು ಆ ಯುದ್ಧೋತ್ತರದ ಒಂದು ಸಂಜೆ ತನ್ನ ತಾತನಾಗಿರ್ತಕ್ಕಂತಹ ಭೀಷ್ಮರಲ್ಲಿ ಬಂದು ಕಳೆದುಕೊಂಡು, ಈ ಪುಸ್ತಕದಲ್ಲಿ ಕೂಡ ಅದು ಉಲ್ಲೇಖವಾಗಿದೆ, ಬಂದು ನನ್ನ ಬ ಎಡೆಯಲ್ಲಿ ನಿಂತು ಕೂಡ ನನಗೆ ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರವನ್ನು ನೀನು ನೀಡಲಿಲ್ಲ, ನೀಡ್ತಾ ಇಲ್ಲ ಅಂಥೇಳಿ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಭೀಷ್ಮರಲ್ಲಿ ಬಂದು ಆತ ಸಂದೇಹವನ್ನೇ ವ್ಯಕ್ತಪಡಿಸ್ತಾನೆ. ಹೇಗಿದೆ ನೋಡಿ, ವೈರುಧ್ಯಗಳು ಹೇಗಿದೆ ಅಂತಂದರೆ, ವಿರೋಧಿ ಬಣದಲ್ಲಿ ನಿಂತು ಅಭಿಮುಖವಾಗಿ ಕಾದಾಡಬೇಕು, ಆ ಸಂದರ್ಭದಲ್ಲಿಯೂ ಕೂಡ ಸಂಪೂರ್ಣವಾಗಿ ನಿನ್ನ ಅನುಗ್ರಹ ನನ್ನಲ್ಲಿರಬೇಕು, ನನಗೆ ಸಲಹೆಯನ್ನು ಕೊಡಬೇಕು ಅಂತಕ್ಕಂಥ ಮನೋಭಾವದ ಧರ್ಮದ ಹಾದಿಯಲ್ಲಿ ನಡೀತಕ್ಕಂಥ ಧರ್ಮರಾಯ ಒಂದೆಡೆಯಲ್ಲಿ ನಿಂತುಕೊಳ್ತಾನೆ. ಅದೇ ದುರ್ಯೋಧನ ಏನು ಮಾಡ್ತಾನೆ ಅಂತ ಕೇಳಿದರೆ, ಆ ತನ್ನ ಜೊತೆಯಲ್ಲೇ ಇರ್ತಕ್ಕಂತಹ ತನ್ನ ಅಜ್ಜನೊಂದಿಗೆ ಸಂಪೂರ್ಣವಾಗಿರ್ತಕ್ಕಂತಹ ನಂಬಿಕೆ ಆತನಲ್ಲಿಲ್ಲ. ಸಂಪೂರ್ಣವಾಗಿರ್ತಕ್ಕಂಥ ಶರಣಾಗತಿಯ ಭಾವದಲ್ಲಿ ಇರಬೇಕು ಅಂತಕ್ಕಂಥದ್ದನ್ನು ಪರೋಕ್ಷವಾಗಿ ಪ್ರತಿಫಲಿಸ್ತದೇನೋ ಅಂತ ನನಗೆ ಬಹಳ ಕಾಲಗಳಲ್ಲಿ ಕಂಡು ಬರ್ತದೆ. ಆ ರೀತಿಯಲ್ಲಿ ಸಾಕಷ್ಟು ಈ ರೀತಿಯಾಗಿರ್ತಕ್ಕಂತಹ ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ಪಾಠಗಳನ್ನು ಕೊಡ್ತಕ್ಕಂಥದ್ದು ಕುರುಕ್ಷೇತ್ರದ ಕಥೆಯಲ್ಲಿ ಬರ್ತಕ್ಕಂಥದ್ದು. ಹೇಗೆ ಹೇಳ್ತಾರೆ ಅಂದರೆ, ಪ್ರಾಜ್ಞವರೇಣ್ಯರು ಹೇಳುವ ಹಾಗೆ ಸದಾ ನಮ್ಮೊಂದಿಗೆ ಇರ್ತಕ್ಕಂಥ, ಸದಾ ಸರ್ವದಾ ನಮ್ಮೊಂದಿಗೆ ಇರಬೇಕಾಗಿರ್ತಕ್ಕಂಥದ್ದು ಪುರಾಣದ ಪಥ ಅಂತಕ್ಕಂಥದ್ದು, ಮತ್ತು ಸರ್ವತ್ರ ಸತ್ಯವಾಗಿರ್ತಕ್ಕಂಥದ್ದು. ಈ ಎರಡನ್ನು ಹಿಡಿಸುವಂಥ ಪುರಾಣದ ಪಥವನ್ನು ನಮಗೆ ಮತ್ತೊಮ್ಮೆ ಕನ್ನಡಕ್ಕೆ ಕೊಡುವುದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಸಾಕಷ್ಟು ಜನ ಬಂದಿದ್ದರೂ ಕೂಡ ಇಂದಿನ ದಿನ ಕಥೆಯನ್ನು ಕೊಡ್ತಕ್ಕಂತಹ ಒಂದು ವಿನೋದಕ್ಕಾಗಿ ಒಂದು ಕಥೆಯನ್ನು ಹೇಳಿ, ಗುರುಗಳಿಗೆ ಹಿರಿಯರಿಗೆ ಶಿರಬಾಗಿ ಎರಗಿದರೆ ಧರ್ಮದ ಹಾದಿಯಲ್ಲಿ ನಡೆದಿರ್ತಕ್ಕಂಥವರಿಗೆ ಜಯವಾಯಿತು ಅಂತಕ್ಕಂಥ ಸಂದೇಶವನ್ನು ಲೋಕಕ್ಕೆ ಕೊಡುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಕಥಾನಕ ಕುರುಕ್ಷೇತ್ರದ ಕಥಾಭಾಗ. ಗುರುಗಳಿಗೆ ಹಿರಿಯರಿಗೆ ನಾವು ಬಾಗುವುದು ಭಾಳ ಕಡಿಮೆ ಇವತ್ತಿನ ದಿನಗಳಲ್ಲಿ. ಬಾಗುವುದು ಅಂತಂದರೆ ಅತ್ಯಂತ ದೈನ್ಯದಿಂದ ಅವರನ್ನು ಬೇಡಿಕೊಳ್ಬೇಕು ಅಂತಕ್ಕಂಥದ್ದಲ್ಲ, ಆ ವಿನಮ್ರತೆ ಸಹಜವಾಗಿರ್ತಕ್ಕಂತಹ ಆ ಆ ಭಾವ ನಮ್ಮಲ್ಲಿ ಉದಯಿಸಬೇಕು ಅಂತಕ್ಕಂತಹ ಮನೋಭಾವ. ಒಂದು ಕಡೆಯಲ್ಲಿ ಗುರುಗಳೊಬ್ಬರು ಒಬ್ಬ ಹುಡುಗನಿಗೆ ಹೇಳಿದ್ರು, ಶನಿವಾರ ಆವತ್ತು ಶಾಲೆಗೆ ಬಂದಿದ್ದರು, ಅಪ್ಪ ಹೋಗಿ ಪಕ್ಕದಲ್ಲೇ ಎದುರುಗಡೆ ಇರ್ತಕ್ಕಂಥ ಹೋಟೆಲಿಗೆ ಹೋಗಿ ಒಂದು ಇಡ್ಲಿ ತೆ ಕಟ್ಟಿಸ್ಕೊಂಡು ಬಾ, ಎರಡು ಇಡ್ಲಿ ಕಟ್ಟಿಸ್ಕೊಂಡು ಬಾ ಅಂತ ಹುಡುಗನನ್ನು ಕಳಿಸ್ಕೊಟ್ರು. ಇಡ್ಲಿ ಕಟ್ಟಿಸ್ಕೊಂಡು ಬಂದ, ತೆಗೆದು ನೋಡ್ತಾ ಇದ್ದಾರೆ ಗುರುಗಳು, ಒಂದೇ ಇಡ್ಲಿ ಇದೆ. ಎರಡು ಇಡ್ಲಿ ಕಟ್ಟಿಸ್ಕೊಂಬಾ ಅಂತ ಹೇಳಿದ್ನಲ್ಲೋ, ಏನೋ ಇದ್ರಲ್ಲಿ ಒಂದೇ ಇದೆಯಲ್ಲೋ. ಇಲ್ಲ ಗುರುಗಳೇ, ಎರಡು ಇಡ್ಲಿ ತಂದಿದ್ರಲ್ಲಿ ಒಂದು ಇಡ್ಲಿ ಹಾಗೂ ನನಗೆ ಕೊಡ್ತೀರಿ ಅಂತ ತಿಳ್ಕೊಂಡು ಅಲ್ಲೇ ತಿಂದು ಬಂದೆ. ಇದೊಳ್ಳೆ ಕಥೆ ಆಯ್ತಲ್ಲೋ, ಎರಡು ಇಡ್ಲಿ ಕಟ್ಟಿಸ್ಕೊಂಡ್ ಬಾ ಅಂತ ಹೇಳಿದ್ರೆ ಒಂದ್ ಇಡ್ಲಿ ತಿಂದ್ಯಲ್ಲೋ, ಅಲ್ಲೋ ಅದು ಹೆಂಗೋ ತಿಂದೆ. ಇದ್ದ ಪೊಟ್ಟಣವನ್ನ ಬಿಡಿಸಿಕೊಂಡು ಆ ಪೊಟ್ಟಣವನ್ನ ಬಿಡಿಸ್ತಾ ಗುರುಗಳೇ ಹಿಂಗ್ ತಿಂದೆ ಅಂತೇಳಿ ಅದನ್ನು ತಿಂದು ಮುಗಿಸಿದ. ಅಂಥ ಕಾಲಘಟ್ಟದಲ್ಲಿ ಈ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಮೌಲ್ಯವನ್ನು ಕೊಡ್ತಕ್ಕಂಥ ಸಾಕಷ್ಟು ವಿದುಲೆ ಅಂತಕ್ಕಂಥವಳು ತನ್ನ ಮಗನನ್ನು, ಹೇಡಿಯಾಗಿರ್ತಕ್ಕಂತಹ ಮಗನನ್ನು ಯುದ್ಧಕ್ಕೆ ಸನ್ನದ್ಧಗೊಳಿಸುವ ಯುದ್ಧಕ್ಕೆ ಬೇಕಾಗಿ ಆತನಿಗೆ ನೀಡುವಂಥ ಏನು ಪಾಠಗಳಿದೆಯೋ ಅಂತಹ ಸಾಹಸ ಪಾಠಗಳನ್ನು ಕೊಡ್ತಾಳೆ. ಆ ಪಾಠವನ್ನು ಕೃಷ್ಣನ ಮುಖೇನ ಕುಂತಿ ತನ್ನ ಮಕ್ಕಳಿಗೆ ಕುರುಕ್ಷೇತ್ರ ಯುದ್ಧಕ್ಕೆ ಮುನ್ನ ಉದ್ಯೋಗ ಪರ್ವದಲ್ಲಿ ಹೇಳಿಸ್ತಾಳಂತೆ. ಅಂತಹ ಸಾಕಷ್ಟು ಕಥಾನಕಗಳನ್ನು, ಕತೆಗಳನ್ನು ಹೊಂದಿರತಕ್ಕಂತಹ ಸಮೃದ್ಧವಾಗಿರ್ತಕ್ಕಂಥ ಕಥಾಮೃತದ ಕಥಾಮೃತದ ಒಂದು ಭಾಗ ಕುರುಕ್ಷೇತ್ರ. ಕನ್ನಡಕ್ಕೆ ಅದನ್ನು ಮತ್ತೊಮ್ಮೆ ಮತ್ತೊಮ್ಮೆ, ಇವತ್ತಿನ ಯುಗ ಹೇಗಿದೆ ಅಂದರೆ ಇನ್ಸ್ಟಂಟ್ ಫುಡ್ಡಿನ ಯುಗ ಇದು. ಇನ್ಸ್ಟಂಟಿನಲ್ಲಿ ನೂಡಲ್ಸನ್ನು ತಿಂದು ಬದುಕ್ತಕ್ಕಂಥವ್ರು ಸಾಕಷ್ಟು ಆದರೂ ಕೂಡ ಇದು ಇನ್ಸ್ಟಂಟ್ ಫುಡ್ಡಿನ ಹಾಗಲ್ಲ. ಆದರೆ ಇನ್ಸ್ಟಂಟ್ ಅಂತ ನಮಗೆ ಅನಿಸಿದ್ರೂ ಕೂಡ ಕನ್ನಡದಲ್ಲಿ ಸಾಕಷ್ಟು ಜನರಿಗೆ ಸಂಸ್ಕೃತದ ಆ ಪುರಾಣದ ಪಥವನ್ನು ಹಿಡಿಯುವುದಕ್ಕೆ ಸಾಧ್ಯ ಆಗದೇ ಇರುವುದಕ್ಕೆ ಆಗದೇ ಇರುವವರಿಗೆ ಒಂದು ನೂತನವಾಗಿರ್ತಕ್ಕಂಥ ಮಾರ್ಗವನ್ನು ಹಿಡಿಸುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಜಗದೀಶ ಶರ್ಮರು ಮಾಡಿದ್ದಾರೆ ಅಂತ ನನಗೆ ಬ ಅನ್ ಅಂದುಕೊಳ್ತೇನೆ. ಹಾಗಾಗಿ ಅವರ ಈ ಪುಸ್ತಕ ಎಲ್ಲರನ್ನ, ಸಾಕಷ್ಟು ಓದುಗರನ್ನು ತಲುಪುವಂತಾಗಲಿ. ಈ ಪ್ರಸ್ತುತಿಯನ್ನು ನಿಮ್ಮ ಮುಂದೆ ಮಾಡುವುದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ, ಕಥಾ ಅರವಿಂದಕ್ಕೆ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ.